ABVP ಮಾಡಿದೆ. ವಿಷಯ ಏನಪ್ಪಾ ಅಂತಂದ್ರೆ, ರಾಜ್ಯದಲ್ಲಿ ಇವತ್ತು ಶಾಲಾ ಕಾಲೇಜುಗಳು ಪ್ರಾರಂಭವಾಗಿ ಕಳೆದ ಒಂದು ತಿಂಗಳ ಕಾಲ ಗತಿಸಿ ಹೋಗಿದೆ. ಇವತ್ತು ಹೈಸ್ಕೂಲ್ ಓದ್ತಕ್ಕಂಥ, PUC ಓದ್ತಕ್ಕಂಥ, ಡಿಗ್ರಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ನ ವ್ಯವಸ್ಥೆ ಇಲ್ಲದಂತಾಗಿದೆ. ನಾವೆಲ್ಲ ನಮ್ಮ ಮನೆಯಲ್ಲಿ ನಾವು ಹಳ್ಳಿಯಿಂದ ಬರ್ತಾ ಇರ್ತೀವಿ, ನೀವೆಲ್ಲ ನೋಡ್ತಾ ಇರ್ಬೋದು. ಪಾಪ ಹಳ್ಳಿಯಲ್ಲಿ ಇವತ್ತೆಷ್ಟು ಕಡು ಬಡತನ ಇದೆ. ಇವತ್ತು ನಾವೆಲ್ಲ ಹಳ್ಳಿಯಲ್ಲಿ ಬಂದಿರೋದ್ರಿಂದ ಎಷ್ಟು ಬಡತನ ಇದೆ ಅಂತ ಮಕ್ಕಳಿಗೆ ಹಾಸ್ಟೆಲ್ ಸಿಗಬೇಕು, ಅವರಿಗೆಲ್ಲ ಮೂಲಭೂತವಾದ ಸೌಕರ್ಯ ಸಿಗಬೇಕಂತೇಳಿ ಕಳೆದ ಹೋದ ವಾರ ಜಿಲ್ಲಾ ಪಂಚಾಯತ್ ಕಾರ್ಯಾಲಯಕ್ಕೆ ಮುತ್ತಿಗೆ ಹಾಕಿದ್ರೆ ಅಲ್ಲಿರ್ತಕ್ಕಂಥ ಜಿಲ್ಲಾ ಪಂಚಾಯತ್ ಅವರು ನಮಗೆ ಉತ್ತಮವಾಗಿರ್ತಕ್ಕಂಥ ಸ್ಪಂದನೆ ನೀಡಿ ಹಾಸ್ಟೆಲ್ ಪ್ರಕ್ರಿಯೆಯನ್ನು ಕೆಲವೊಂದಿಷ್ಟು ಪ್ರಾರಂಭ ಮಾಡಿದ್ದಾರೆ. ಆದ್ರೂ ಕೂಡ ಇನ್ನಷ್ಟು ಕೆಲವೊಂದಿಷ್ಟು BCMನ ಹಾಸ್ಟೆಲ್ ಅಪ್ಲಿಕೇಶನ್ ತಗೊಳ್ಳುವಂಥ ಸಾಫ್ಟ್ವೇರು ತುಂಬ ಸ್ಲೋ ಆಗಿ ನಡೀತಾ ಇದೆ. ಅದಕ್ಕೋಸ್ಕರವಾಗಿ ಸರ್ಕಾರಕ್ಕೆ ಬೇಡಿಕೆ ಇಡ್ತಾ ಇದ್ದೀವಿ. ಹಾಸ್ಟೆಲ್ ಸಮಸ್ಯೆಗಳೇನಿದೆ ತಕ್ಷಣ ಇಲ್ಲಿರ್ತಕ್ಕಂಥ ಮಂತ್ರಿಗಳು ಸರ್ಕಾರ ಗಮನಕ್ಕೆ ತಂದು ತಕ್ಷಣ ಪರಿಹಾರ ಮಾಡಿಸೋ ನಿಟ್ಟಿನಲ್ಲಿ ಅವ್ರು ಕೆಲಸ ಮಾಡ್ಬೇಕನ್ನೋಂಥ ABVP ಮೊದಲೇ ಆಗ್ರಹವನ್ನ ಮಾಡುತ್ತೆ.
ಜಿಲ್ಲೆಯಲ್ಲಿ ತಂದು ಕೊಡ್ರಿ, ಸಂತೋಷದಿಂದ ನಾನು ನಿಮ್ಗೆ ಕೊಡ್ತೀನಿ ಮತ್ತು ಅದನ್ನ ಸರಿನೂ ಪಡಿಸ್ತೇನೆ. ಸುಮ್ಮನೆ ಒಂದು ಜನರಲ್ ರಾಜಕೀಯವಾಗಿ ಒಂದು ಕಾರ್ಯ ತೊಗೊಂಬಂದು ಜಿಲ್ಲಾ ರಾಜ್ಯ ಏನೋ ಕೇಂದ್ರ ರಾಜ್ಯದಾಗ ಮಾಡಕತ್ತಾರ, ನಾವು ಮಾಡಕತ್ತಾರ ಏನು ಸ್ಪೆಸಿಫಿಕ್ ಇಲ್ಲಿ ನನಗೆ ಅವ್ರು
ಇಲ್ಲ ಸರ್, ಇಲ್ಲಿನೂ ಕೂಡ ನಾವು ಸ್ಪೆಸಿಫಿಕ್ ಆಗಿ ಸರ್, ಸ್ಪೆಸಿಫಿಕ್ ಆಗಿ ನಾವು ಇವ್ರಿಗೆ KSRTC DC ಅವರಿಗೆ ಹತ್ತಾರು ಬಾರಿ ಮನವಿ ಕೊಟ್ಟಿದ್ದೀವಿ ಸರ್.
ನೋಡಿ, ಅಲ್ಲಿ ಅಲ್ಲಿ ಯಾವ ಊರಿಗೆ ನಾನೇ KDBದಲ್ಲಿ ಅದನ್ನ ಮಾಡ್ತೀನಿ. ನಾನು ಸೆಕ್ಷನ್ ನೋಡಿದ್ದೀನಲ್ಲ, ನೀವು ಅದನ್ನ ತಂದು ಕೊಡಿಪ್ಪ.
ಆ ಅಧಿವೇಶನದಲ್ಲಿ ಚರ್ಚೆ ಮಾಡಿ ಸರ್ಕಾರದ ಹಂತದಲ್ಲಿ ಆಗ್ಬೇಕು ಸರ್.
ನೀನು ಸರ್ಕಾರ ಮಾಡ್ದಾಗ ಸ್ಟೇಟ್ ಮಾಡ್ದಾಗ
ನಮ್ಮದು ಒಂದು 200 ವಿದ್ಯಾರ್ಥಿಗಳಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್ ಸರ್ಕಲಲ್ಲಿ.
ಅದು ನೀವು ನಾಟಕ ರೀತಿ ಮಾಡ. ನಾನು ಮತ್ತೇನು ಸ್ಪೆಸಿಫಿಕ್ ಆಗಿ ಆಗ್ತದೆ ಬಿಜಾಪುರ ನನಗೆ ಗೊತ್ತದಪ್ಪ.
ಒಂದು ಮನವಿ ತಗೊಳ್ಳಿ ಸರ್, ದಯವಿಟ್ಟು ನಾವು ರಿಕ್ವೆಸ್ಟ್ ಸರ್. ಸ್ಪೆಸಿಫಿಕ್ ಆಗಿ ಇದೆ ಸರ್ ಅಲ್ಲಿ ರಾಜ್ಯದಲ್ಲಿ ಇದೆ ಸರ್, ರಾಜ್ಯದ ಸರ್, ನೀವು ರಾಜ್ಯ ಸಚಿವರು ಸರ್, ದಯವಿಟ್ಟು ನೀವು ಅದನ್ನೊಂದು ಮನವಿ ತಗೊಳ್ಳಿ ಸರ್, ನಮ್ ತಗೊಂಡು ಸರ್ ನೀವು ಅದನ್ನ ಅಧಿವೇಶನದಲ್ಲಿ ಚರ್ಚೆ ಮಾಡಿ ನಿಮ್ಗೆ ಅವಕಾಶ
ನಾವು ನೋಡಿ, ನೀವು ಸ್ಪೆಸಿಫಿಕ್ ರಾಜಕೀಯ ರಾಜಕೀಯ ಮಾಡಕ ಬರ್ತಿತ್ತಂದ್ರ ನನಗೆ ಕೊಡಬೇಡ.
ಸರ್. ರಾಜಕೀಯ ಅಲ್ಲ ಸರ್, ಹಾಸ್ಟೆಲ್ಗಳ ಸಂಖ್ಯೆ ಹೆಚ್ಚಳ ಮಾಡಬೇಕು ಅನ್ನೋ ಬೇಡಿಕೆ ಇದೆ ಸರ್.
ಅದೆಲ್ಲ ಅವೆಲ್ಲ
ನಮ್ದು ವಿಶ್ವವಿದ್ಯಾಲಯಗಳದ್ದು ಏಕರೂಪ ವೇಳಾಪಟ್ಟಿ ಆಗ್ಬೇಕಂತ ಇದೆ ಸರ್.
4 ವರ್ಷ ಬಿಜೆಪಿ ಸರ್ಕಾರ ಇತ್ತಲ್ಲ, ಶಿಕ್ಷಕರು ಕಡಿಮೆ ಆಗಿದ್ದಾರೆ, ಎಲ್ಲಿ ಕಟ್ಟಡ ಕಡಿಮೆ ಅದಾವು, ಇದೆಲ್ಲ ನಾನು ಮಾಡ್ಕೋತಿದ್ದೀನಿ. ನಾನು KDB ನೋಡಿಲ್ಲ ನೀವು ಮತ್ತೆ ಅದಕ್ಕೆ ನೀವು ಏನಾದ್ರು ಸ್ಪೆಸಿಫಿಕ್ ಆಗಿ ಕೊಡ್ರಿ.
ನೋಡಿದ್ದೀನಿ ಸರ್. ಸರ್ ಸರ್ ಇನ್ನೊಂದು
ಸುಮ್ಮನೆ ರಾಜಕೀಯ ಮಾಡಕ್ ತಂದು ಅಲ್ಲಿ ರಾಜ್ಯದಾಗ ಸ್ಟ್ರೈಕ್ ಮಾಡ್ತಾರೆ, ಇಲ್ಲಿ ಸ್ಟ್ರೈಕ್ ಮಾಡ್ತಿದ್ದಾರೆ ಕೊಡ್ರ, ನನಗೆ ಟೈಮ್ ಇಲ್ಲ.
ಇಲ್ಲ ಸರ್, ಇಲ್ಲ ಸರ್, ಸರ್ ಹಾಸ್ಟೆಲ್ ಪ್ರಕ್ರಿಯೆ ನೋಡಿ ಸರ್, ಕಾಲೇಜುಗಳು ಶಾಲೆಗಳು ಪ್ರಾರಂಭ 1.5 ತಿಂಗಳು 50% ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸಿಗ್ತಾ ಇಲ್ಲ ಸರ್. ಅದಕ್ಕೋಸ್ಕರ ಹಾಸ್ಟೆಲ್ಗಳ ಸಂಖ್ಯೆಯನ್ನು ಹೆಚ್ಚಳ ಮಾಡಬೇಕು ಸರ್. ಕಳೆದ ವರ್ಷ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಬಿಡುಗಡೆ ಆಗಿಲ್ಲ ಸರ್. ಬಹುತೇಕ ವಿದ್ಯಾರ್ಥಿಗಳು
ಸರ್, ಇದೆ ಎಕ್ಸಾಂಪಲ್ ಒಂದು ಇದೆ ಸರ್. ಫೋಟೋ ಕಾಪಿಯಲ್ಲಿ 34 ಇದೆ ಸರ್. ಬಟ್ USC ನೋಡಿದ್ರೆ ಫೇಲ್ ಅಂತ. ಆಲ್ರೆಡಿ ನಾವು ಭೇಟಿಯಾಗಿದ್ದೀವಿ, DC ಅವ್ರ ಜೊತೆ ಮಾತಾಡ್ತೀವಿ.
ಹಾಂ ಸರ್, ಒಂದು ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರದ
ನೀಟ್ ಆಯ್ತಪ್ಪ. ಈಗ ರಾಜ್ಯದಾಗ ಸಿದ್ದರಾಮಯ್ಯ ಕಿವಿ ತೆಗೀರಿ ಬಾಯಿ ತೆಗೀರಿ ಅಂತ ಬೋರ್ಡ್ ಐತೆ ಈಗ. ಮತ್ 4 ವರ್ಷ ಸರ್ಕಾರ ಇತ್ತಾರಪ್ಪ ಬಿಜೆಪಿ ಸರ್ಕಾರ, ABP BJP ಒಂದು ಆಗ್ತಾರ ಹೌದಿಲ್ಲ, ಸಪೋರ್ಟಿಂಗ್ ಆಗಿರಲ್ಲ.
ಸರ್, ಸರ್ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ ಸರ್, ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ ಹುಬ್ಬಳ್ಳಿಯಲ್ಲಿ ನಾವು ಅವ್ರ ಕಾರಿಗೆ ಮುತ್ತಿಗೆ ಹಾಕಿದ್ದೀವಿ ಸರ್, ಇವೆಲ್ಲ ಸಮಸ್ಯೆ ಇಟ್ಕೊಂಡು.
ಬೊಮ್ಮಾಯಿ ಅವ್ರು ಯಡಿಯೂರಪ್ಪ ಅವ್ರು ಮತ್ತೆ 4 ವರ್ಷ ನೀವು ಏನು ಕೇಳಾರ್ದೆ ಒಮ್ಮೆ ಕಾಂಗ್ರೆಸ್ ಸರ್ಕಾರ ಹೋರಾಟ ಚಾಲೂ ಆಗ್ತಾರ?
ಸ್ವತಃ ಸರ್ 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 ನೀವು ಅರಗ
ಅಧಿಕಾರನಾಗಿದ್ದಾಗ ಮಲಗಿ ಬಿಡುದು ಏನ್ರಿ?
ಜ್ಞಾನೇಂದ್ರ ಅವರು ಸರ್, ಅರಗ ಜ್ಞಾನೇಂದ್ರ ಹೋಮ್ ಮಿನಿಸ್ಟರ್ ಇದ್ದಾಗ ಅವ್ರ ಮನೆಗೂ ಮುತ್ತಿಗೆ ಹಾಕಿದ್ದೀವಿ ಸರ್, ನೀವು ಮಾಧ್ಯಮದಲ್ಲಿ ನೋಡಿರ್ಬೋದು ಸರ್. ABVP ಯಾವಾಗಲೂ ಕೂಡ ಸರ್,
ಮಾಡಿ ಎಲ್ಲ ಮಾಡಿ. ABVP ಹೆಂಗ್ ಹೇಳ್ಬೇಕಂದ್ರೆ ಎಲ್ಲ ಮಾಡ್ಬೇಕು, ಯಾವುದೇ ಸರ್ಕಾರ ಇರಲಿ, ಯಾವಾಗ ಯಾವಾಗ ಶಿಕ್ಷಣ ವ್ಯವಸ್ಥೆಯಲ್ಲಿ ಶಾಲಾ ಮಕ್ಕಳ ಹಿತ ಯಾರದೇ ಇರಲಿ, ಕಾಂಗ್ರೆಸ್ ಇರಲಿ, ಬಿಜೆಪಿ ಇರಲಿ, ದಳ.
ಸರ್ ABVP ಹಂಗೆ
ಜೈ ಜೈ ಭಾರತ್ ಮಾತಾ, ಜೈ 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 ಭಾರತ್ ಮಾತಾ, ಜೈ ಜೈ ABVP, ABVP, ಬೋಲೋ ಭಾರತ್ ಮಾತಾ ಕಿ.
ಬೋಲೋ ಭಾರತ್. ವಿದ್ಯಾರ್ಥಿಗಳು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ.
ಹಾಂ ರೀ, ಹಾಂ.
ಆ ಸಮಸ್ಯೆಗಳಿಗೆ ನಾಳೆ ನಡೆಯುವಂತ ಅಧಿವೇಶನದಲ್ಲಿ ಚರ್ಚೆ ಮಾಡಬೇಕು, ಆ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅನ್ನುವಂತ ಉದ್ದೇಶದಿಂದ ಇವತ್ತು Vijayapura ಕೊಡ್ತಾ ಇರ್ತಕ್ಕಂಥ ಮನವಿಗಳ ಬಗ್ಗೆ, ವಿಷಯಗಳ ಬಗ್ಗೆ ತಮ್ಗೆ ಆಲ್ರೆಡಿ ಎಲ್ರಿಗೂ ಗೊತ್ತಿರ್ಬೋದು.
ಇಲ್ಲ, ABVP strike ರೀ. ಹಾಂ, ಅದಾರ ಸರ್, ಅದಾರ, ಬರ್ರಿ.
ಬಸ್ ಪಾಸ್ಗಳ ವಿತರಣೆಯಲ್ಲಿ ವಿಳಂಬ ಆಗ್ತಾ ಇದೆ, ಬಸ್ ಪಾಸ್ಗಳನ್ನ ಬೇಗ ಕೊಡಬೇಕು. ಸ್ತ್ರೀ ಶಕ್ತಿ ಅಂತ ವಿದ್ಯಾರ್ಥಿಗಳಿಗೆ ಬೇಗ ಅಪ್ಲಿಕೇಶನ್ ಸಿಗ್ಬೇಕು, ವಿದ್ಯಾರ್ಥಿ ವೇತನವನ್ನ ಬಿಡುಗಡೆ ಮಾಡಬೇಕು. ರಾಜ್ಯದ ವಿಶ್ವವಿದ್ಯಾಲಯಗಳ ಶೈಕ್ಷಣಿಕ ವೇಳಾಪಟ್ಟಿ ಬೇರೆ ಬೇರೆ ಇರುವುದರಿಂದ ರಾಜ್ಯದ ವಿದ್ಯಾರ್ಥಿಗಳು ಬಹಳಷ್ಟು ಶಿಕ್ಷಣ ಇಲಾಖೆ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ಆ ಸುತ್ತೋಲೆಯ ಪ್ರಕಾರ ಇಡೀ ರಾಜ್ಯದಲ್ಲಿ ಏಕರೂಪ ವೇಳಾಪಟ್ಟಿಯನ್ನ ಜಾರಿ ಮಾಡುವಂತೆ ನಾವೆಲ್ಲರೂ ಕೂಡ ಮಾನ್ಯ ಉಸ್ತುವಾರಿ ಸಚಿವರ ಮೂಲಕವಾಗಿ ಸರ್ಕಾರಗಳನ್ನ ಬಗೆಹರಿಸಬೇಕು ಅನ್ನುವಂತ ಉದ್ದೇಶದಿಂದ ಮಾನ್ಯ ಸಚಿವರಿಗೆ ನಾವು ಮನವಿ ಪತ್ರವನ್ನ ಕೊಡೋರಿದ್ದೇವೆ. ಮಾನ್ಯ ಸಚಿವರಿಗೆ ನಾವು ಭೇಟಿಯಾದಂತ ಸಂದರ್ಭದಲ್ಲಿ ಅವರು ಕೂಡ ಉತ್ತಮವಾಗಿರ್ತಕ್ಕಂಥ ಸ್ಪಂದನೆಯನ್ನ ನಮಗೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಅವ್ರು ಬಂದಂತ
की बोले भारत माता की जिंदाबाद, बोले जिंदाबाद, जिंदाबाद, बोले जिंदाबाद, बोले भारत माता की। ಕುದಿಯದ ರಕ್ತ ರಕ್ತವೇ ಅಲ್ಲ, ಅರ್ಜುನನ ಧರ್ಮರಥಕ್ಕೆ ಭಗವಾನ್ ಕೃಷ್ಣನ ಸಾರಥಿ.
ಕಟ್ಟಡ ಇನ್ನು ವಿಚಾರವಾಗಿ ಹಾಸ್ಟೆಲ್ ಬಗ್ಗೆ ಈಗಾಗಲೇ ನಾವು ಪ್ರಪೋಸಲ್ಸ್ ಕೊಟ್ಟಿದ್ದೀವಿ, ಅದನ್ನು ಕೂಡ ಮೂವ್ ಮಾಡಿದ್ದೀವಿ. ಬರುವ ದಿವಸದಲ್ಲಿ ಎಲ್ಲ ಹಂತ ಹಂತವಾಗಿ ಹಾಸ್ಟೆಲ್ ಕೂಡ ಮಾಡ್ತೀವಿ ನಾವು.
50ರಿಂದ 50% ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸಿಗ್ತಾ ಇಲ್ಲ ಸರ್. ಅದಕ್ಕೋಸ್ಕರ ಹಾಸ್ಟೆಲ್ಗಳ ಸಂಖ್ಯೆಯನ್ನು ಹೆಚ್ಚಳ ಮಾಡಬೇಕು. ಕಳೆದ ವರ್ಷ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಬಿಡುಗಡೆ ಆಗಿಲ್ಲ ಸರ್. ಬಹುತೇಕ ವಿದ್ಯಾರ್ಥಿಗಳ.